ಸಕ್ರೆಬೈಲು ಆನೆ ಶಿಬಿರಕ್ಕೆ ಆನೆ ಬರ್ತಾ ಇದೆ ನೋಡಿ. ಈಗ ಆನೆ ಬರ್ತಾ ಇದೆ, ಎಂಟ್ರೆನ್ಸ್ ಆಗ್ತಾ ಇದೆ, ತೋರಿಸ್ತೀನಿ. ವಾವ್, ಅದ್ಭುತ. ಅಶೋಕ್ ಅಶ್ವತ್ಥಾಮ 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 ಆನೆ ಬಂತು ಈಗ.
ಅಶ್ವತ್ಥಾಮ ಏನು ಫಾಸ್ಟ್ ಇದಾವ.
ಎಂಟ್ರಿ ಆಯ್ತು ಈಗ ಒಂದು ಆನೆ.
ಈ ಥರ ಇಡ್ಲಿ, ಹೊಸ ಥರ ಇಡ್ಲಿ.
ನೋಡಿ, ಇಡ್ಲಿ ಮಾಡಿ ಅಂದರೆ ಇಡ್ಲಿ ಪಾತ್ರೆಗೆ ಎಲ್ಲ ಊದ್ಬಿಟ್ಟು ಹಿಂಗೆ ಆಗದ. ಇದು ಇಡ್ಲಿನ ದೋಸೆನ ಗೊತ್ತಿಲ್ಲ, ತಿಂತಾ
ಏನಿಲ್ಲ,
ಚೆನ್ನಾಗೈತೆ ಟೇಸ್ಟು.
ಹಾ.
ಈ ಥರ ಇಡ್ಲಿ ಅಲ್ಲ, ಇಲ್ಲಿ ನೋಡಿ ಇಲ್ಲಿ.
ಚಟ್ನಿ ಬೇಕಾದ್ರೆ
ಹಾ
ಸ್ನೇಕ್ ಸ್ನೇಕ್ ಬೇರೆ ಇದೆ.
ಹ್ಞೂ ಅಲ್ವಾ? ಈಗ ಸಕ್ರೆಬೈಲು ಆನೆ ಶಿಬಿರಕ್ಕೆ ಬಂದಿದ್ದೀವಿ. ಈಗ ಬಸ್ಸಲ್ಲಿ ನಿಲ್ಲಿಸ್ಬಿಟ್ಟು ತಿಂಡಿಗೆ ಪ್ರಿಪ್ರೇಷನ್ ಮಾಡಬೇಕು. ಜಗಿ ಸ್ಟವ್, ಇಡ್ಲಿ ಪಾತ್ರೆ ಅಷ್ಟು ಇಳಿಸ್ಕೊಳ್ಳಿ ಸಾಕು. ಸಿಲಿಂಡ್ರ್ ಸೈಡ್ಲೈತೆ ನೋಡಿ, ಎಲ್ಲ ಬಂದು ನಿಂತಿದ್ದಾರೆ. ಆನೆ ಬತ್ತೆ ಈಗ ಅಲ್ಲಿ ಹೋಗ್ಬೇಕು, ನೀರು ತಗೊಬರ್ಬೇಕು ಈಗ ಅಲ್ಲಿ ಹೋಗಿ. ಶಿವಮೊಗ್ಗ ಸಕ್ರೆಬೈಲು ಆನೆ ಶಿಬಿರ. ಇಲ್ಲಿಗೆ ಬೆಳಿಗ್ಗೆ ನಾವು ಏಳುವರೆಗೆ ಬಂದು ಅಲ್ಲಿ ತಿಂಡಿಗೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಗೇಟ್ ಓಪನ್ನು, ಟಿಕೆಟ್ ಕೊಡೋದು ಎಂಟೂವರೆಗೆ ಒಳಗಡೆಗೆ ಎಂಟ್ರೆನ್ಸು. ಅದರಿಂದ ಈಗ ಅಲ್ಲಿಗೆ ತಿಂಡಿಗೆ ಪ್ರಿಪ್ರೇಷನ್ ನಡೀತಾ ಇದೆ. ಇಲ್ಲೇ ಬರೋದು ಆನೆ, ಹಿಂಗೆ ಒಳಗಡೆ ಕರ್ಕೊಂಡು ಹೋಗ್ತಾರೆ.
ಇವಾಗ
ಇಲ್ಲಿ ಪೂರ್ತಿ ಯಾವ್ಯಾವುದಕ್ಕೆ ಏನೇನು ರೇಟ್ ಇದೆ ಅನ್ನೋದು ಮಾಹಿತಿ ಇದೆ, ಇದನ್ನು ನೋಡ್ಕೊಳ್ಳಿ
ಅದೇ ಯಾವ್ದೋ ಫಿಲಮ್ ಅಲ್ಲಿ ಗೊತ್ತಾ?
ಸ್ನೇಹಿತರೆ. ಈಗ ಸಕ್ರೆಬೈಲು ಆನೆ ಶಿಬಿರಕ್ಕೆ ಆನೆ ಬರ್ತಾ ಇದೆ ನೋಡಿ. ಈಗ ಆನೆ ಬರ್ತಾ ಇದೆ, ಎಂಟ್ರೆನ್ಸ್ ಆಗ್ತಾ ಇದೆ, ತೋರಿಸ್ತೀನಿ. ವಾವ್, ಅದ್ಭುತ. ಸೈಡ್ ಬರ್ತೀನಿ ನೋಡಿ, ಬಂತು ಆನೆ.
ಸಕ್ರೆಬೈಲು ಆನೆ ಶಿಬಿರ.
ಸರ್ ಯಾವ್ದಿದು? ಅಶೋಕ್ ಅಶ್ವತ್ಥಾಮ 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 ಆನೆ ಬಂತು ಈಗ.
ಅಶ್ವತ್ಥಾಮ ಏನು ಫಾಸ್ಟ್ ಇದಾವ.
ಎಂಟ್ರಿ ಆಯ್ತು ಈಗ ಒಂದು ಆನೆ.
ಅಶ್ವತ್ಥಾಮ ಆನೆ.
ಅಶ್ವತ್ಥಾಮ.
ಎಲ್ಲ ಕಾಡೊಳಗಡೆ ಹೋಗಿ ಎಲ್ಲ ಫುಲ್ಲು ಮಣ್ಣು ಹಾಕ ಬಂದ್ಬಿಟ್ಟೈತೆ ಮೇಲ್ಗಡೆಗೆ.
ಹಾಂ
ಈಗ ಅದನ್ನ ಎಲ್ಲ ಕ್ಲೀನ್ ಮಾಡೋಕ್ಕೆ ಫೀಸ್ ಉಂಟು. ಎಷ್ಟೋ ಹಂಡ್ರೆಡ್ ರುಪಿ ಸ್ನಾನ ಮಾಡ್ಸೋಕ್ಕೆ.
ಹಾಂ
ಹಂಡ್ರೆಡ್ ರುಪಿ ಫೀಸ್ ಕೊಟ್ಟರೆ ಆನೆನ ಹೋಗಿ ನಾವೇ ಸ್ನಾನ ಮಾಡಿಸ್ಬೋದು.
ಬರೀ ನಡ್ಕೊಂಡು ಹೋಯ್ತಾರೆ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇದೊಂದು ಅವಕಾಶ.
ಎಷ್ಟು ಸ್ಪೀಡಾಗಿ ನಡ್ಕೊಂಡು ಹೋಗುತ್ತೆ ನೋಡು.
ಈ ಶಿವಮೊಗ್ಗದ ಸಕ್ಕರೆ ಬೈಲಲ್ಲಿ ಈ ಆನೆಗಳನ್ನ ನೋಡೋದಲ್ಲದೆ ಆನೆಗಳಿಗೆ ನಾವು ಸಹ ಸ್ನಾನ ಮಾಡಿಸೋವಂಥ ಒಂದು ಅವಕಾಶ ಸಿಗುತ್ತೆ. ಬನ್ನಿ, ನೋಡಿರೋರು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ಹಾಗೆ ಹೊಸದಾಗಿ ನೋಡ್ತಿರೋರು ಈ ಕಡೆ ಶಿವಮೊಗ್ಗ ಕಡೆ ಬಂದರೆ ಯಾವುದೇ ಕಾರಣಕ್ಕೂ ಈ ಆನೆ ಶಿಬಿರನ ಮಿಸ್ ಮಾಡದೆ ಬಂದು ನೋಡಿ.
ಮಕ್ಳುಗಳಿಗೆಲ್ಲ ಫುಲ್ ಖುಷಿ ಆಗುತ್ತೆ.
ಹ್ಞೂ ಸಿನ್, ನಿಂಗಂತೂ ಫುಲ್ ಖುಷಿ ಅಲ್ವಾ?
ಬರ್ತಾನೆ ಏನವ
ಈಗ ಮತ್ತೊಂದು ಆನೆ ಬರ್ತಾ ಇದೆ.
ಇದು ಅಪ್ಪು ಅಪ್ಪು ಆನೆ ಇರ್ಬೋದು ಅನ್ಕೋತೀನಿ. ಇದು ಈಗ ದೊಡ್ಡದಾಗೈತೆ.
ಇದೆಲ್ಲ ಇದೆಲ್ಲ ಇನ್ನೂ ಚಿಕ್ಕದು ಅಪ್ಪ ಆನೆ. ಹಾಂ,
ಹ್ಞೂ ಪಾಪ, ಇದೆ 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 ಅನಿಸ್ತಾರೆ. ಹ್ಞೂ ಪಾಪ, ಕೇಳು.
ಅಣ್ಣ ಯಾವ್ದು ಇದು ಆನೆ?
ಇರಲಿ ಬರಲಿ, ಹತ್ರಕ್ಕೆ ಬರಲಿ ಇರೋ.
ಪುನೀತ್
ಯಾವ್ದು ಆನೆ ಇದು?
ಯಾವ್ದಣ್ಣ ಆನೆ ಹೆಸರು? ಅರ್ಜುನ. ಅರ್ಜುನ, ಮಿನಿ ಅರ್ಜುನ.
ಅರ್ಜುನ. ಇದು ಚಿಕ್ಕ ಅರ್ಜುನ. ಅರ್ಜುನ ಅರ್ಜುನ. ಮೂರನೇ ಆನೆ ಎಂಟ್ರಿ ಈಗ.
ಕೋರೆಗಳು ನೋಡು, ಇದು ಅಗಲ ಕೋರೆ,
ಹ್ಞೂ ಹ್ಞೂ ಮೂರನೇ ಆನೆ ನೋಡಿ,
ಗಾಂಭೀರ್ಯ ಗಜ ಗಾಂಭೀರ್ಯದಿಂದ ಬರ್ತಾ ಇದೆ, ನಮ್ಮ ಹತ್ರನೇ ಬರ್ತಾ ಇದೆ.
ಗಜ ಗಾಂಭೀರ್ಯದಿಂದ ಬರ್ತಾ ಇದೆ.
ಅಣ್ಣ ಯಾವ ಆನೆ ಇದು?
ಹಾ, ಸಾಗರ್
ಸಾಗರ್.
ಸಾಗರ್ ಸಾಗರ್
ಸಾಗರ್ ಫಾದರ್ ಮಾಡ್ಬಿಡು.
ಫಾದರ್ ಅಲ್ಲ ಕಣ, ಸಾಗರ್.
ಇವನು ಫಾದರು ಫಾದರು
ಯಾವ್ದದು ಆನೆ? ಸಾಗರ್.
ಸದ್ಯ ಲಸಿ ಯಾವನ ಹೇಳು?
ಸಾಗರ್.
ಫಾದರ್
ಯಾವನೇ ಲಕ್ಷ್ಯ?
ಯಾವನ
ಯಾವನೆಂದ?
ಯಾವನ ಹೇಳು? ಸಾದರ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸಾದರ್ ಅಲ್ಲ ಕಣ, ಸಾಗರ್.
ಸಾಗರ್. ಸಾಗರ್ ಗಾ ಗಾ ದಾಲ.
ಅದೇ ಎಲ್ಲೋಗಿ ಏನೋ ಮಾಡ್ತೈತೆ ನೋಡು.
ಆ ಲಾಸ್ಯನ ಅಂತ.
<laughs> ಇದು ಅಲ್ಲಿ ಕರ್ಕೊಂಡು ಹೋಗ್ತೀರಾ ಈಗ? ಯಾವುದು ಸರ್ ಇದು ನೇಮು? ರಾಘವೇಂದ್ರ. ರಾಘವೇಂದ್ರ ಆನೆ. ಈಗ ಇದು ಅಲ್ಲಿಗೆ ಸಕ್ರೆಬೈಲು ಅಲ್ಲೋಗಿ ಈಗ ಸ್ನಾನ ಮಾಡಿಸ್ತಾರೆ. ಇದಕ್ಕೂ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇದೆಲ್ಲ ಫಾರೆಸ್ಟ್ ಏರಿಯಾ. ಈಗ ಆನೆಗಳೆಲ್ಲ ನೋಡಿ, ಇದೆಲ್ಲ ಫುಲ್ಲು ಫಾರೆಸ್ಟು ಇಲ್ಲಿ ಬಿಟ್ಬಿಟ್ಟಿರ್ತಾರೆ. ಮತ್ತು ಇಲ್ಲಿಂದ ಆನೆನ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಆನೆ ಕ್ಯಾಂಪ್ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ನೀರಲ್ಲಿ ಬಿಟ್ಟು ಅಲ್ಲಿ ಸ್ನಾನ ಮಾಡಿಸಿ ಮತ್ತೆ ಇಲ್ಲಿ ಕರ್ಕೊಂಬಂದು ಬಿಟ್ಬಿಡ್ತಾರೆ. ನೋಡಿ, ಇಲ್ಲೆಲ್ಲ ಆನೆ ನಿಂತಿದೆ ಆ ಕಡೆ. ನೋಡಿ, ಇಲ್ಲೊಂದು ಆನೆ ನಿಂತಿದೆ. ಇದ್ರ ಹೆಸರು ಏನು ಗೊತ್ತಿಲ್ಲ, ಕಟ್ಟಾಕ್ಬಿಟ್ಟಿದ್ದಾರೆ.
ಎಲ್ಲ ತಿಂಡಿ ಮಾಡ್ಕೊ, ತಿಂಡಿಗೆ ಇಡ್ಲಿ ಮಾಡಿದ್ದಾರೆ ನೋಡಿ ಇವರು.
ನೋಡಿ ನಮ್ದು ಈ ತರ ಹೊಸ
ಚಟ್ನಿ ಮಾತ್ರ ಸೂಪರ್ ಆಗುತ್ತೆ.
ನಮ್ ಕಡೆ ಮಾಡೋದು ಇದೇ ತರ.
ಈ ಥರ ಇಡ್ಲಿ, ಹೊಸ ಥರ ಇಡ್ಲಿ.
ನೋಡಿ, ಇಡ್ಲಿ ಮಾಡಿ ಅಂದರೆ ಇಡ್ಲಿ ಪಾತ್ರೆಗೆ ಎಲ್ಲ ಊದ್ಬಿಟ್ಟು
ಯಾವ ಇವು ಇವೆಲ್ಲ ಸುತ್ತಾವೆ, ಬಿಡೋದಿಲ್ಲ ಅಂತವೆ.
ಹಿಂಗೆ ಆಗದ. ಇದು ಇಡ್ಲಿನ ದೋಸೆನ ಗೊತ್ತಿಲ್ಲ, ತಿನ್ಬೇಕು.
ಏ ಏನಿಲ್ಲ, ತಟ್ಟೆ ಇಡ್ಲಿ ತರ ಇದೆ, ತಿನ್ನಿ.
ಚೆನ್ನಾಗೈತೆ ಟೇಸ್ಟು.
ಹಾ ಹಾ ಇದೆಲ್ಲ ಒಂದು ನೆನಪಲ್ವಾ, ಬಂದಿರೋದಕ್ಕೆ ಒಂದು ಮೆಮೊರಿ.
ಇವರೇ ಭಾಗ್ಯಕ್ಕ.
ಯಾವಾಗ್ಲೂ ನೆನಪಾಯ್ತದೆ. ಚೆನ್ನಾಗಿರೋ ಇಡ್ಲಿ ಯಾವಾಗ್ಲೂ ಮಾಡ್ಕೊಂಡು ತಿಂತೀವಿ.
ಏರು ಚಟ್ನಿ ಹಾಕು.
ಏ ಸಮಸ್ಯೆ ಇಲ್ಲ, ನಿಜವಾಗ್ಲೂ ಸೂಪರ್ ಆಗದ.
ಏಯ್ ಚಟ್ನಿ ಹಾಕು.
ತಾಳಿ ಬೇಕಾದ್ರೆ ಒಂದು ತುತ್ತು ತಿಂದು ನೋಡಿ ಯಾರು.
ತುಂಬಿದ್ದು
ಸುಧಾ
ಯಾರ
ಇನ್ನೊಂದು ಇನ್ನೊಂದು ಡಬ್ಬೆ ಬೇಯಿಸೇ ಬಿಡವ, ಇವ್ರು ತಿನ್ನ ಬೇಡವಾ? ಅವತ್ತು ಟೈಮ್ ಆಗ್ಬಿಡ್ತದೇನೋ.
ಇವರೇ ಇಡ್ಲಿ ಮಾಸ್ಟ್ರು.
ಏ ಜಗ್ಗಿ ಅವ್ರದ್ದು ಒಂದ್ ತಟ್ಟೆ ಎತ್ಕೊಂಡು ಹಾಕೊಡು.
ಅಲ್ಲಿಗೆ ಒಂದೆರಡ
ನಿಜವಾಗ್ಲೂ ಸೂಪರ್ ಆಗೈತೆ.
ಹ್ಞೂ
ಅಲ್ಲಿಗೆ ಹಾಕೊಟ್ಬಿಡಿ. ಏ ತಿನ್ಕೋ ಹೋಗು, ಇನ್ನೇನ ನೀವೊಬ್ಬ
ಹೆಚ್ಚಿನ ತಟ್ಟೆ ಎತ್ಕೋಕಂದ.
ನೀನು ತಿನ್ಕೊಬಿಡು ಹೋಗಪ್ಪ, ಟೈಮ್ ಆಗದೆ.
ಅವ್ರು ಕುಡಿಯೋಕೆ ನೀರು ಕೊಟ್ರಾ?
ಅವ್ರ ಹತ್ರನೇ ಐತಂತೆ.
ಸಾಕೈತೆ ಅವ್ರು ಆಗ್ತಾವೇನು? ಹ್ಞೂ ಶಿವ, ಇಡ್ಲಿ ಹೆಂಗಿತ್ತು? ಲಾಸ್ಯ, ಇಡ್ಲಿ ತಿಂದೆ,
ಅವ್ರಿಗೆ ಚೆನ್ನಾಗಿರೋ ಇಡ್ಲಿನೇ ಕೊಟ್ಟಿರೋದು, ಸ್ಪೆಷಲ್ ಇಡ್ಲಿ.
ಹ್ಮ್ ಹ್ಮ್
ಚೆನ್ನಾಗಿತ್ತಾ?
ಅವ್ರಿಗೆ ಸ್ಪೆಷಲ್ ಇಡ್ಲಿ ಕೊಟ್ಟಿಲ್ಲ, ಅವ್ರಿಗೆ
ಕೊಡು, ನಾ ಮಾಡ್ತೀನಿ, ಹೋಗ್ತೀನು.
ಅವ್ರಿಗೆ ನಾರ್ಮಲ್ ಇಡ್ಲಿ.
ಹೋಗ್ತೀನಿ ನೀನು.
ಅವ್ರು ಯೂಟ್ಯೂಬರ್ ಒಬ್ರು ಮಾತ್ರ ಸ್ಪೆಷಲ್ ಇಡ್ಲಿ.
ಹಾಂ,
ಏ ಬಾರ ನೋಡಿ, ಇಲ್ಲಿ ತಟ್ಟೆಗೆ ಹಾಕ್ಬಿಟ್ಟು.
ಚಟ್ನಿ ಬೇಕು ಅಂದ್ರೆ ಕಳ್ಸ್ರಪ್ಪ.
ಅಪ್ಪ ಅಪ್ಪ ಬಾಗ್ ನೋಡ್ಬಿಡ್ಲಾ?
ವೈ ನಾನು ಇದೇನಂತಂದ್ರೆ
ಪಾಪ ವಿಡಿಯೋ ಮಾಡ್ತೀನಿ.
ಈ ಥರ ಇಡ್ಲಿ ಅಲ್ಲ, ಇಲ್ಲಿ ನೋಡಿ ಇಲ್ಲಿ. ಹಾ
ಸ್ನೇಕ್ ಸ್ನೇಕ್ ತರ ಇದೆ.
ಹ್ಞೂ ಅಲ್ವಾ? ಸಕ್ರೆಬೈಲು ಆನೆ ಶಿಬಿರದ ಒಳಗಡೆ ಬಂದಾಯ್ತು ಈಗ. ಈಗ ಅಲ್ಲೇ ಫಸ್ಟ್ ನೋಡ್ಕೊಂಬ ನೋಡೋ ಬನ್ನಿ. ಫಸ್ಟು ಅಲ್ಲೇ ನೀರ ಹತ್ರ ಹೋಗಿ ಬರೋಣ. ಅಲ್ಲಿ ಕರೆದಿದ್ದು ಯಾರು? ನಾನು ನಾನು ಕರೆದಿದ್ದು ಇವಳನ್ನ ಕ್ಯಾಮ್ರಾ ಇಸ್ಕೊಳಕ್ಕೆ. ಬನ್ನಿ ಬನ್ನಿ.
ಎಲ್ಲರನ್ನೂ ಕರೆದ್ಲು.
ಹಾಗೆ ಅದು ಕಪಿ ಒಂದಲ್ದೆ ಎಲ್ಲರನ್ನೂ ಕರೀತಲ್ಲ ಹಂಗೆ. ಸಕ್ರೆಬೈಲು ಆನೆ ಶಿಬಿರ ನೋಡಿ, ಆನೆಗಳೆಲ್ಲ ಸ್ನಾನ ಮಾಡ್ಕೊಂಡು ಆ ಕಡೆ ಹೋಗಿ ನಿಂತ್ಕೊತಾ ಇದೆ. ನಮ್ಮದು ಸ್ವಲ್ಪ ಲೇಟಾಗೋಯ್ತು ಆನೆ ಸ್ನಾನಕ್ಕೆ ಹೋಗೋಕ್ಕೆ, ಇಲ್ಲ ಅಂದರೆ ಹತ್ರ ಹೋಗಿ ಆನೆ ಸ್ನಾನ ಮಾಡಿಸ್ಬೋದಾಯ್ತು.
ಯಾವಾಗಲ್ಲ ಇವಾಗ.
ಹ್ಞೂ ಈಗ ಆಗಲ್ಲ. ತುಂಬ ಜನ ಸೇರಿದ್ದಾರೆ ಆನೆ ಸ್ನಾನ ಮಾಡಿಸೋ ಜಾಗದಲ್ಲಿ. ಯಾಕಂದರೆ ಅದೊಂಥರ ಖುಷಿ, ಆನೆಗೆ ಸ್ನಾನ ಮಾಡಿಸೋದು ಅಂತಾರೆ ಒಂಥರ ಖುಷಿ ಎಲ್ಲರಿಗೂ. ಆನೆ ನೋಡೋದೇ ಖುಷಿ, ಇನ್ನು ಅದ್ರ ಜೊತೆಲಿ ಸ್ನಾನನೂ ಮಾಡಿಸ್ಬೋದು ಅಂದರೆ ಇನ್ನೂ ಖುಷಿ. ಸ್ನೇಹಿತರೆ, ವಿಡಿಯೋ ಮುಂದುವರಿತಿದೆ, ನೆಕ್ಸ್ಟ್ ಭಾಗದಲ್ಲಿ ಹಾಕ್ತೀನಿ. ಈಗ ಸದ್ಯಕ್ಕೆ ಇಷ್ಟು ವಿಡಿಯೋ ಹಾಕಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.